Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿಂದ ಈ ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಈಗ ಒಂದು ತಿಂಗಳ ಒಳಗನ ಏನೇನು ಆಗಿತ್ತು ಅಂತಂತೇಳಿ ಸಣ್ಣ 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 ಇಂಪಾರ್ಟೆಂಟ್ ಕ್ಲಿಪ್ಸ್ ತೊಗೊಂಡಾನಿ. ಸೊ ಆ ಕ್ಲಿಪ್ಸ್ ಅಷ್ಟು ಕೂಡಿ ಇವತ್ತಿನ ನೋಡಿ ಶೇರ್ ಮಾಡ್ಕೊಂಡಾನಿ. ಸೊ ಇವತ್ತಿನ ಈ ವ್ಲಾಗ್ನಾಗ ಏನೈತೆ ಅಂತಂತೇಳಿ ನೋಡ್ಕೊಂತ ಹೋಗೋಣಂತ ಬರ್ರಿ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ಸೈಡ್ ಕಟಿಂಗ್ ಮಾಡೋಣ. ಸೈಡ್ ಅಂದರೆ ಇಲ್ಲಿ ಫುಲ್ ಜೀರೋ, ಮ್ಯಾಗ ಒಂದು ಸ್ವಲ್ಪ ಸ್ಟೆಪ್, ಒಂದು ಸ್ವಲ್ಪ ಮ್ಯಾಗಿನ ಒಂದು ಸ್ವಲ್ಪ. ಇದು ಮಾತ್ರ ಫುಲ್ ಜೀರೋಣ ಕೆಳಗಿಂದ. ಇದು ಮಾತ್ರ ಫುಲ್ ಜೀರೋ. ನೀವು ಮಾಡ್ತೀಯಲ್ಲ ಕಾಯಂ ಹಂಗೆ ಮಾಡ. ಇಲ್ಲಿ ಒಂದು ಸ್ವಲ್ಪ ತೆಗಿ, ಸ್ವಲ್ಪ ಅಂದ್ರೂ ಒಂದು ಸ್ವಲ್ಪ ಹಿಂಗೆ ಒಟ್ಟು ಈ ಕಡೆ ಮಗ್ಳು ಹಿಂಗೆ ಇದಾಗಂಗೆ ತೆಗಿ. ಹ್ಞೂ.
A few minutes later.
ಅವ ಬರ್ಕೊಂತಿರ್ತಾನೆ. ಇತ್ತಾಗ ನವಲ್ಗುಂದ ತಾಲೂಕ ಏನೈತಲ್ಲ, ಅವ ಖರ್ಗಾರ್ ಹೆಂಗದಾನ ಅಂದ್ರೆ ಬಿ ಜೆ ಪಿ ಹೋತಾನ ಗೊತ್ತಿಲ್ಲ, ಕಾಂಗ್ರೆಸ್ ಹೋತಾನ ಗೊತ್ತಿಲ್ಲ, ಯಾರೇ ಬಿಟ್ಟರು ಜೆ ಡಿ ಎಸ್ ಹೋಗೋ ಮಗ. ಅವಂಗ ಲಾಭ ಎಲ್ಲೈತಲ್ಲ ಅಲ್ಲಿ ಹೋಗವ. ಒಳ್ಳೆ ಇವು ಏನದಾವಲ್ಲ, ಮೂರು ಕ್ಷೇತ್ರ ಏನದಾವಲ್ಲ.
ಅಲ್ಲ, ಅವನು ಕೈಯಾನ್ ಓಟ್ ಯಾವ್ದು ಹೇಳ? ಅವ್ರ ಸಮಾಜದ ಓಟ. ಈಗ ಅಶೋಕ್ ಯಾವ ಸಮಾಜದವ?
ಬ್ಯಾರೆ ಸ್ಕೂಲಿಗೆ ಹಚ್ಚಿ.
ಇಲ್ಲ ಇಲ್ಲ, ಸ್ಕೂಲ್ ಅಂದ್ರೆ ಒಂದು ಸೇಮ್. ನಿಜ ತಮ್ಮ ಸಮ್ಮು.
ಬರ್ತೀನಿ.
ಆ ಹೋಗು.
ನಾ ಒಂದ್ ರೌಂಡ್. ಈ ಸ್ಟಡಿ ಗೆಟ್ ಸೆಟ್ ಗೋ.
ಟೈಮ್ ಹನ್ನೆರಡು ಇಪ್ಪತ್ತೊಂದು ಆತ್ರಿ. ಇಲ್ಲೊಂದು ಎಮ್ಮೆ ಕರ ಬಂದತ್ರಿಪ್ಪ ಮೌನೇಶ್ವರ ಗುಡಿ ಮುಂದೆ. ನಾ ಇಲ್ಲಿ ಮ್ಯಾಗ ಅಟ್ಲ ಮೇಲೆ ನಮ್ಮ ಹಾಸ್ಟೆಲ್ ಮೇಲೆ ಎಷ್ಟೋ ಮಟ್ಟ ಸ್ಟಡಿ ಮಾಡ್ಕೊಂತ ಕುಂತಿದ್ದೆ. ಇದು ಯಾರ್ದೇನೋ ಪಾಪ, ಇಲ್ಲೆಲ್ಲ ಮ್ಯಾಲ ಗೌಳ್ಯಾರು ಮನೆಗಳು ಅದಾವು, ಅವ್ರದ್ದಾಗಿರ್ಬೋದು ಇದು. ಇಲ್ಲೆಲ್ಲ ಅದಾವ ಮನೆಗಳು. ಆ್ಯಕ್ಚುಲಿ ನನ್ನ ಫೋನ್ನಾಗ ಡಬ್ಬ ಫೋನಾಗ ಏನೋ ಚೆನ್ನಾಗಿ ತೋರ್ಸೋಕೆ ಆಗಂಗಿಲ್ಲ. ಸೊ ಇಲ್ಲೊಂದು ಬಂದು ನಿಂತೈತೆ ನೋಡ್ರಿಪ್ಪ ಅದು. It's not clear, it's not clearly visible in my mobile, so just see.
The next day.
The next day.
Balappa ಮತ್ತು ಕಾಕ ಬಂದಿದ್ರಿ. ಚುಮಾರಿ ಗಿಮಾರಿ ಚುಮಾರಿ ಒಗ್ಗರಣೆನ ಹಚ್ಚಿದ್ದೆ, ಚಹಾ ಮಾಡಿದ್ದೆ, ಕುಡ್ದ ಹೋಗ್ತಾ ಇದ್ದಾರೆ. ಸಂತಿ ತಗೊಂಬ ಅಂತ ಬೆಳಗ್ಗೆ ಫೋನ್ ಹಚ್ಚಿದ್ದೇನ. ನಿಂಗೆ ಆಮ್ಯಾಗ ಹಸ್ತನ್ ತಗೋ ಅಂತ ಅಂದಿಟ್ಟ. ನನಗೀಗ ಒಳ್ಳೆ ಏನಿಲ್ಲ ಏನಿಲ್ಲ. ಹೋಗ್ಬರ್ ಕಾಕ, ಬಾಯ್.
The next day.
ಚೀಲ ಇಟ್ಕೊಸಿದ್ರಿಪ್ಪ, ಚೀಲ ತಗೊಂಡ್ ಹೊಂಟತ್ ನೋಡ್ರಿಪ್ಪ. ಇದೇ ನಂಬರ್ ಬಸ್ ನೋಡ್ರಿ, ಬಾಳಪ್ಪ ಕಳ್ಸಿದ್ದ ಇಟ್ಟ ಚೀಲಾನ ನಮ್ಮ ಮನ್ಯಾಗಿನ ಸಂತಿನ. ನಮ್ಮ ಊರ್ ಬಸ್ ರೀ ಇದು. ಆ್ಯಕ್ಚುಲಿ ಬಸ್ ಸ್ಟ್ಯಾಂಡಿಗೆ ಬಂದೆ ತೊಗೊಂಡ್ ಹೊಂಟತಿ. ಇದು ಯಾಕೋ ವ್ಲಾಗ್ ಮಾಡ್ಬೇಕಂತ ಅಂತ ಅನಿಸ್ತೆ. That's why I am doing this vlog. My God. ತೊಗೊಳನ್ ತೊಗೊಳನ್. ಇದೇನಿದೆ ಇಲ್ಲಿ ಇಟ್ಟಿದ್ದು ಯಾರಿದೆ? ಸೊ ಅಮ್ಮ ಎಲ್ಲಿ ಮಕ್ಕೊಂಡಾಳ್ರಿಪ್ಪ, ಊರಿಗೆ ಬಂದಿದ್ಯಾ ಮತ್ತು ಲಾಗ್ ಮಾಡೋಕ್ಕಾಗಲ್ಲ. ಇವತ್ತು ನಮ್ಮ ಊರ ಜಾತ್ರೆ ಐತಿ ಇವತ್ತು. ಹ್ಞೂ, ಅಲ್ಲಿಂತಾನ ಇವತ್ತು ಅಡ್ಡ ಪಲ್ಲಕ್ಕಿ ಉತ್ಸವ ಐತೆ. ಫೋನ್ ಅಂತೂ ಎಲ್ಲ ಹಾಳಾಗೈತಿ, ಹಾಳಾಗೈತಿ ಫೋನ್ ಬರೀ ಹತ್ತು ಪಾಯಿಂಟ್ ಚಾರ್ಜ್ ಐತಿ. ಓ ಅಮ್ಮ, ಅಮ್ಮ ಎಷ್ಟು ಮಂದಿ ಜಗ್ಗಿ ಮಂದಿ ಅಮ್ಮ ಕಳ್ಸವ ರೊಕ್ಕ ಅದ, ರೊಕ್ಕ ಅದ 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 ತೊಗೊಳನ್ ತೊಗೊಳನ್ ಬರ್ತಾನೆ. ಅದ ಅದ ರೊಕ್ಕ ಅದಾವ. ಹಾಂ, ಎಂಟೂವರೆ ಬಸ್ ಇದೆ. ಹಾಂ, ಟೊಮಟ ಇಲ್ಲೇ ನಾ ಹೇಳಿದ್ನಲ್ರಿ ಜಾತ್ರೆ ಇತ್ತು ರೀ. ಇದು ಜಗ್ಗಲ್ಗಿವ ಜಗ್ಗಲ್ಗಿ ಆಗಲ್ಲ ನಮ್ಮ ಮನೆ ಕಡೆನ ಹಾದೋಗಿದ್ದು. ಈಗ ಮತ್ತೆ ಹೊಳ್ಳಿ ಹೊಂಟು ನೋಡ್ರಿಪ್ಪ. ಇಷ್ಟ ಮಟ್ಟ ಭಾರಿ ಮಸ್ತ್ ಮಾಡಿದ್ರಿ ಇಲ್ಲಿ ಮೆರವಣಿಗೆ. ಬಾಳಪ್ಪನ ಕಡೆ ಏನಾದರೂ ಸಿಕ್ಪ ಅಂದ್ರೆ ವಿಡಿಯೋ ಶೇರ್ ಮಾಡ್ಕೋತಾನಂತ. ಜಗ್ಗಲ್ಗಿ ತಂಡಾರ ಇದು ಹೊಂಟಿದ್ದೀಗ ಡಾಕ್ಟರ್ನಾಗ.
ಮೊರಬ್ ಗ್ರಾಮದ ಯಾವತ್ತು ಸಕಲ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೆಜಿಎಸ್ ಶಾಲೆಯಲ್ಲಿ ಪ್ರವಚನ ಕಾರ್ಯಕ್ರಮ ಮತ್ತು ಊಟದ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಗ್ರಾಮಸ್ಥರು ಕೆಜಿಎಸ್ ಶಾಲೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಅಣ್ಣ ನಾವು ಊರಿಗೆ ಹೋಗ್ಲಿಲ್ರಿ, ಮತ್ತೆ ಹೊಳ್ಳಿ ಧಾರವಾಡಕ್ಕೆ. ಮತ್ತೆ ಹೊಳ್ಳಿ ಈಗ ಬಸ್ ಅದು ಸಿಗಲಿಲ್ಲ. ಹಾಗಾಗಿ ಊಟ ಮಾಡ್ಕೊಂಡೆ. ನಮ್ಮೂರಾಗಿನ ಜಾತ್ರೆ ಐತೆ ಅಂತಂತನ್ನೆಲ್ಲ ಊಟ ಮಾಡ್ಕೊಂಡೆ. ಈಗ ಜಸ್ಟ್ ಬಂದು ಕುಂತೈತಿ ಊರು ಹೊರಗೆ. ಆ್ಯಕ್ಚುಲಿ ನಮ್ಮ ಮನೆ ಭಾಳ ದೂರ ಏನಿಲ್ಲ, ಇಲ್ಲಿ ಊರು ಹೊರಗೆ ಬಂದು ಕುಂತೇವಿ. ನಾನು ಬಾಳಪ್ಪ ಬಾಳಪ್ಪ ಏನೋ ಒಂದು ಸ್ವಲ್ಪ ಮನಸ್ಸಿನ ಮಾತು ಹೇಳೋದೈತಂತಂತ ಅಂತಂದ. ಸೊ ಈ ಲಾಗ್ ಯಾಕೆ ಮಾಡಕತ್ತಾನ ಅಂತ ಗೊತ್ತಿಲ್ಲ. Just keep this moment as a good memory ಅಂತ ಅಂತೇಳಿ ಇದನ್ನು ನಾನು ಲಾಗ್ ಮಾಡಕತ್ತಾನೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ಆ, ಇಲ್ಲಿ ಕೂಡ ಜಾತ್ರೆ ಐತಿ. ಆ್ಯಕ್ಚುಲಿ ಇದ್ರದ್ದಲ್ಲ, ಇದ್ರದ್ದು ನಾಳೆಲ್ಲ ಹದಿನೇಳಕ್ಕೆ ಐತಿ ಇದ್ರ ಜಾತ್ರೆ. ಆ್ಯಂಡ್ this is what ನಮ್ಮ ಊರು. ಬಾಳಪ್ಪ ಇಲ್ಲಿ ಕುಂತಾನ್ರಿ, ಕಾಣಿಸಂಗಿಲ್ಲ ನಿಮ್ಗೆ. ಹಾಂ, ಅದೇನು ಕಾಣತ್ತಲ್ಲ ಚಿಕ್ಕಿಗತ್ತೆ ಅವ್ನು ಬಾಳಪ್ಪ ಕುಂತ ಫೋನ್ ಮಾಡ್ಕೊಂಡು ಕುಂತಾನ. ನಂದು ಈ ಡಬ್ಬ ಫೋನಾಗ ಏನು ತೋರ್ಸೋಕ್ಕಾಗವಲ್ದು, ಚಾರ್ಜ್ ತಕ್ಕ ನಿಲ್ತಿಲ್ಲ. ಸೊ ನಿಮಗೆ ಬೆಳಗ್ಗೆ ಸಿಗ್ಬೋದು, ಸ್ಟೇ ಡೌನ್ ಆಗಿರ್ರಿ.
ಕೂಡ ಪುಷ್ಪವನ್ನ ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತೇನೆ ಶ್ರೀಯುತ ರಾಜು ಕುಲಕರ್ಣಿ ಸರ್ ಅವ್ರಿಗೆ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳು.
ತಮಗೆಲ್ಲರಿಗೂ ನಮ್ಮ ಶಿವಸ್ಫೂರ್ತಿ ಮಹಾಶಿವರಾತ್ರಿ ಸಂಗೀತೋತ್ಸವ.
ಪ್ರಸ್ತುತಪಡಿಸ್ತಿದ್ದೀವಿ. ಅವಕಾಶ ಕೊಟ್ಟರು ನಮಗೆ ಇಲ್ಲಿ. ನಾವಿನ್ನೂ ಬಹಳ.